ನಮ್ಮ ಅವನಾಣೆಗೂ ಗೊತ್ತಿಲ್ಲ ಚಪಾತಿ, ಆದ್ರೆ ಸಾಧಿಸ್ತೀನಿ.
ಫಸ್ಟ್ ಏನು ಮಾಡಬೇಕು? ಇವು ನೆನ್ಪಿಡ್ಬೇಕು. ಎಲಿಂದ ಏನಾಗ ಬಾಯಿಲಿ ಅಂತೀವಿ, ಬಿಲಿಂದ ಬ್ರಹ್ಮಪುತ್ರ ನದಿ ನೆನಪಿಟ್ಟಿವಿ, ಸಿಲಿಂದ ಮಣಿಪುರ, ಸಿ ಮಣಿಪುರ ನೋಡೊಂದು ನೆನಪಿಟ್ಟಿವಿ, ಡಿಲಿಂದ ಧೈರ್ಯ ಅಂದ್ರ ಇದೊಂದು ನೆನಪಿಟ್ಟಿವಿ, ಡಿಲಿಂದ ಇಲಿಂದ್ರಪ್ಪ ಅಂದ್ರೆ ಅದ ಆಂಧ್ರದೊಳಗೆ ಕೇಂದ್ರೀಯ ವಿಶ್ವವಿದ್ಯಾನಿಲಯದ ಬಗ್ಗೆ ನೆನಪಿಟ್ಟಿವಿ, ಎಫ್ ಅಂದ್ರಪ್ಪ ಅಂದ್ರೆ ಫೈಲ್ ನೆನಪಿಟ್ಟಿವಿ, ಫೈಲ್ ಸಿಕ್ತಾ ನಿನಗೆ, ಆ ಫೈಲ್ ಇಟ್ಟಿದ್ದೆಲ್ಲ ಸಿಕ್ತಾ ಅಂತೀವಿ. ಜಿಲಿಂದ ಜಿಮ್ಮಿ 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 ಬಾಯ್ ಜಿಮ್ಮಿ ಅಂತೀವಿ. ಎಚ್ ಬಂದ್ರಪ್ಪ ಅಂದ್ರೆ ಅರುಣಾಚಲ ಪ್ರದೇಶ, ಅರುಣ ಬಂದ್ರಪ್ಪ ಅಂದ್ರೆ ಎಚ್ಚರ ಹಾಕಿವಿ, ಎಚ್ಚರ ಅರುಣ ಮುಗೀತು. ಐ ಬಂದ್ರಪ್ಪ ಅಂದ್ರೆ ಇನ್ಕಮ್ ಇದ್ರಪ್ಪ ಅಂದ್ರೆ ಖರ್ಚು ಮಾಡಕ್ಕೆ ಎಲ್ಲಿ ಹೋಕ್ಕಿವಿ? ಗೋವಾಕ್ಕೆ ಹೋಕ್ಕಿವಿ, ಅದನ್ನು ಬೇಡ. IG trick ನೆನಪಿಡ್ರಿ. IG trick ಬಗ್ಗೆ ಕಾಂಪಿಟೇಟಿವ್ ಫೀಲ್ಡ್ ಇರೋ ಎಲ್ಲರಿಗೂ ಗೊತ್ತಿರ್ತೈತಿ, ಓಕೆನಾ? 2 line method. ಇನ್ನು ಜೆ ಬಂದ್ರಪ್ಪ ಅಂದ್ರೆ ಯಾವ್ದ್ರಿ? ಜಲ್ದಿ ಜಲ್ದಿ ಏನಾಗ್ತೈತಿ? ಜಾಬ್ ಆಗುತ್ತಾ? ಯಾವ್ದಿದ್ರ? ಹೈದರಾಬಾದ್ ಕರ್ನಾಟಕ ಇದ್ರ. ಹಾಯ್ ಸ್ನೇಹಿತರೆಲ್ಲರಿಗೂ ನಮಸ್ಕಾರ. ಇಂದಿನ ತರಗತಿಯಲ್ಲಿ ನಾವು ಸಂವಿಧಾನದ 21ನೇ ಭಾಗದಲ್ಲಿ ಒಟ್ಟು 11 ರಾಜ್ಯಗಳಿಗೆ ನಾವು ವಿಶೇಷ ಸ್ಥಾನಮಾನಗಳು ನೀಡಿವಿ. ಆ 11 ರಾಜ್ಯಗಳ ಬಗ್ಗೆ ಪರೀಕ್ಷೆಯಲ್ಲಿ ಅವಾಗವಾಗ ಕೇಳ್ತಿರ್ತಾರ. ಸೊ ಆ 11 ರಾಜ್ಯಗಳನ್ನು ನಾವು ಯಾವ ರೀತಿ ನೆನಪಿಟ್ರೆ ನಮಗೆ ಪರೀಕ್ಷೆಗೆ ಸುಲಭವಾಗಿ ನೆನಪುಳಿತದೆ ಅಂತೇಳಿ ಈ ವಿಡಿಯೋದಲ್ಲಿ ಸೂಪರ್ ಟ್ರಿಕ್ ಮುಖಾಂತರ ತಿಳ್ಕೊಳ್ಳಂಬ್ರಿ, ಓಕೆನಾ? ಆಲ್ಮೋಸ್ಟು ನಾವೆಲ್ಲರೂ ನಮ್ಮ ಆಸ್ಮಾ GK ಅಂತಂದೇಳಿ ಆ ಟ್ರಿಕ್ ಮುಖಾಂತರ ಕಲ್ತಿರ್ತೀವಿ. ಕೆಲವೊಂದು ಟೈಮ್ನಲ್ಲಿ ಆ ಒಂದು ಟ್ರಿಕ್ ನೆನಪು ಬರದೇ ಹೋದ್ರಪ್ಪ ಅಂದ್ರೆ ನಾವು ABCD through ಮುಖಾಂತರ ಯಾವ ರೀತಿ ನೆನಪಿಡ್ಬೋದು ಅಂತೇಳಿ ಈ ವಿಡಿಯೋದಲ್ಲಿ ನೋಡಂಬ್ರಿ. ವಿಶೇಷ ಸ್ಥಾನಮಾನಗಳನ್ನು ನೀಡಿದಂತಹ ರಾಜ್ಯಗಳ ಮೇಲೆ ಪರೀಕ್ಷೆಯಲ್ಲಿ ನಮಗೆ ಸರ್ವೇ ಸಾಮಾನ್ಯವಾಗಿ ಪ್ರಶ್ನೆಗಳು ಕೇಳೇ ಕೇಳಿರ್ತಾರೆ. ಯಾಕಂದ್ರಪ್ಪ ಅಂದ್ರೆ ಅದರ ಒಂದು ಪಟ್ಟಿಯಲ್ಲಿ ಕರ್ನಾಟಕವೂ ಕೂಡ ಒಂದು, ಎಕ್ಸ್ಪೆಷಲಿ ಹೈದರಾಬಾದ್ ಕರ್ನಾಟಕ ಅಥವಾ ಕಲ್ಯಾಣ ಕರ್ನಾಟಕ ಅಂತ ಕರಿತೀವಿ. ಆ ಕಲ್ಯಾಣ ಕರ್ನಾಟಕ ಈ ವಿಶೇಷ ಸ್ಥಾನಮಾನಗಳು ಹೊಂದಿರುವ ಪಟ್ಟಿಯಲ್ಲಿ ಬರುವುದರಿಂದ ಪರೀಕ್ಷೆಗೆ ಅದು ನಮ್ಗೆ ಇಂಪಾರ್ಟೆಂಟ್ ಆಗುತ್ತಾ. ಸೊ ಆ ಒಂದು ಲಿಸ್ಟ್ನ ಇಲ್ಲಿ ಮಾಡಿದ್ದೀನಿ, ಯಾವ ರೀತಿ ನೆನಪಿಡ್ಬೋದು ಅಂತೇಳಿ ಇವಾಗ ತಿಳ್ಕೊಳ್ಳಂಬ್ರಿ, ಓಕೆನಾ? ಸಂವಿಧಾನದ ಭಾಗ ಬಂದ್ರಪ್ಪ ಅಂದ್ರೆ 21, ಒಟ್ಟು ಎಷ್ಟು? 11, 21 11, ಓಕೆನಾ? ನೋಡ್ರಿ, 371 ಸ್ಟಾರ್ಟ್ ಆಗುತ್ತೆ. 371, 371 A, 371 B, 371 C. ನೋಡ್ರಿ, 1 2 3 4 5 6 7 8 9 10 11, ಒಟ್ಟು 11. 11ನೇದ ನಮ್ಮದು ಯಾವ್ದ್ರಿ? ಕಲ್ಯಾಣ ಕರ್ನಾಟಕ ಅಥವಾ ಹೈದರಾಬಾದ್ ಕರ್ನಾಟಕ.
371, 371ನೇ ವಿಧಿ ಏನು ಹೇಳ್ತಂದ್ರಪ್ಪ ಅಂದ್ರ, ಯಾವ ರಾಜ್ಯಕ್ಕೆ ನಾವು ವಿಶೇಷ ಸ್ಥಾನಮಾನ ಕೊಟ್ಟಿವಿ ಅಂದ್ರಪ್ಪ ಅಂದ್ರ, ಒಂದು ಮಹಾರಾಷ್ಟ್ರ, ಇನ್ನೊಂದು ಗುಜರಾತ್. ಯಾವ್ದ್ರಿ? ಮಹಾರಾಷ್ಟ್ರ, ಇನ್ನೊಂದು ಗುಜರಾತ್. ಇದು ನೆನ್ಪಿಟ್ಬಿಡ್ರಿ. 371 ಇದನ್ನ ನೆನಪಿಡ್ರಿ, ಯಾಕಂದ್ರೆ ಇವೆರಡು ಫೇಮಸ್ ರೀ. ಮಹಾರಾಷ್ಟ್ರ, ಓಕೆನಾ? ಮಹಾರಾಷ್ಟ್ರ ಮತ್ತು ಗುಜರಾತ್ನ ಇವು ನೆನಪಿಡಲೇಬೇಕು ನೀವು ಕಂಪಲ್ಸರಿ. ನೆಕ್ಸ್ಟ್ ರೀ, 371A ಯಾವ್ದ್ರಿ? 371A, 371A ಯಾವ್ದ್ರಿ? ನಾಗಾಲ್ಯಾಂಡ್. ಯಾವುದು? ನಾಗಾಲ್ಯಾಂಡ್. ಟ್ರಿಕ್ ಬಂದ್ರಪ್ಪ ಅಂದ್ರ, ಏ ನಾಗ ಬಾ ಇಲ್ಲಿ, ಏ ನಾಗ ಬಾ, ನಾಗ ನಾವು ನಿಮ್ಮ ಫ್ರೆಂಡ್ಸ್ ಇರ್ತಾರಲ್ರಿ, ಏ ನಾಗ ಬಾರಪ್ಪ ಇಲ್ಲಿ ಅಂತೀವಲ್ಲ, ಏ ನಾಗ, ಏಲಿಂದ ಏ ನಾಗ, ಓಕೆನಾ? ಇಲ್ಲಿ ಟ್ರಿಕ್ಸ್ ಬರ್ದೀನಿ ನಾನು, ನೀವು ಆಮೇಲೆ ನೋಡ್ಕೋಬೋದು. ಏಲಿಂದ ಏ ನಾಗ ಬಾ ಇಲ್ಲಿ ಅನ್ಬೇಕು ನೀವು ಅಷ್ಟೇ, ಸಿಂಪಲ್. ನೆಕ್ಸ್ಟ್ ರೀ, ಬಿಲಿಂದ ಯಾವ್ದ್ರಿ? 371B. ಬಿಲಿಂದ ಅಸ್ಸಾಂ. ಯಾವ್ದ್ರಿ? ಅಸ್ಸಾಂ. ಇಲ್ಲೇ ಏನು ಮಾಡ್ತಂದ್ರಪ್ಪ ಅಂದ್ರ, ಬಿಲಿಂದ ಬ್ರಹ್ಮಪುತ್ರ ನದಿ ತೊಗೊತೇನ್ರಿ. ಯಾವ್ದ್ರಿ? ಬ್ರಹ್ಮಪುತ್ರ. ಈ ಬ್ರಹ್ಮಪುತ್ರ ನದಿ ಯಾವ ರಾಜ್ಯದ ಕಣ್ಣೀರು ನದಿ ರೀ? ಬ್ರಹ್ಮಪುತ್ರ ನದಿ ಅಸ್ಸಾಂ ರಾಜ್ಯದ ಕಣ್ಣೀರು ನದಿ, ಹೌದಲ್ರಿ? ಅಸ್ಸಾಂ ರಾಜ್ಯದ ಕಣ್ಣೀರು ನದಿ, ಓಕೆನಾ? ಸೊ ಕಣ್ಣೀರು ನದಿ ಬಗ್ಗೆ ಟ್ರಿಕ್ ಮಾಡಂಬ್ರಿ. ಬಿಲಿಂದ ಬ್ರಹ್ಮಪುತ್ರ, ಬ್ರಹ್ಮಪುತ್ರ ನದಿ ಅಸ್ಸಾಂ ರಾಜ್ಯದ ಕಣ್ಣೀರು ನದಿ, ಓಕೆನಾ? ಇದು ಕ್ಲಿಯರ್ ಆತ. ಬಿ ಬಂದ್ರ ಬ್ರಹ್ಮಪುತ್ರ ನೆನಪು ಮಾಡ್ಕೊಂಡು ಅಸ್ಸಾಂ ಆಗ್ಬಿಡ್ಬೇಕು ನೀವು, ಸಿಂಪಲ್. ಇನ್ನು ಸಿ, 371C. ಸಿ ಬಂದ್ರಪ್ಪ ಅಂದ್ರೆ ಯಾವ್ದ್ರಿ? ಮಣಿಪುರ. ಯಾವುದು? ಮಣಿಪುರ. ನೋಡ್ರಿ, ಈ ಮಣಿಪುರ ಇತ್ತೀಚೆಗೆ ಭಾಳ ಸುದ್ದಿಯಲ್ಲಿತ್ತು, ಹೌದಲ್ರಿ? ಆ ಮಣಿಪುರನ ನಾವು ಟಿವಿಯಲ್ಲಿ ಎಲ್ಲ ನೋಡಿದೀವಿ. ಸಿ, ಓಕೆನಾ? ಹೌದಲ್ರಿ? ಸಿ, ಮಣಿಪುರ ಯಾವ ರೀತಿಯಾಗಿ ನೋಡ್ಬೋದು, ಯಾವ ರೀತಿಯಾಗಿ ಜಗಳ ಆಯಿತು ಅಲ್ಲಿ, ಯಾವ ರೀತಿ ಗಲಭೆ ಆಯಿತು, ಹೌದಲ್ಲ? ಅವೆಲ್ಲ ಗೊತ್ತಿರ್ತಾವು. ಹಂಗಾರ ನೆನಪಿಡ್ರಿ. ಅಥವಾ ನಾಗಮಣಿ, ನಾಗಮಣಿ ಬರ್ತಲ್ರಿ, ಮಣಿ ಮಣಿ ಸಿ, ಸಿ ಅಂದ್ರಪ್ಪ ಅಂದ್ರ ನೋಡು, ಓಕೆನಾ? ಹಿಂಗ ನೆನಪಿಡ್ರಿ. ಇಲ್ಲಿ ಗೊತ್ತಾತ್ರಿ ಮಣಿಪುರ. ಇತ್ತೀಚೆಗೆ ಮಣಿಪುರ ಕರೆಂಟ್ ಅಫೇರ್ಸಲ್ಲಿ ಫುಲ್ಲು ಇದಿತ್ತು. ಮಣಿಪುರ ಎಲ್ಲಿ ನೋಡಿದ್ರು ಮಣಿಪುರ, ಮಣಿಪುರ, ಮಣಿಪುರ. ಟಿವಿಯಲ್ಲಿ ಎಲ್ಲ ನಾವು ಅದನ್ನು ಮಣಿಪುರನ ಸಿ ಡೈರೆಕ್ಟ್ ಅಂತ ನೋಡೋಕ್ಕಾಗಿಲ್ಲ, ಟಿವಿಯಲ್ಲಿ ನಾವು ಸಿ ನೋಡೀವಿ ಅಷ್ಟೇ, ಓಕೆನಾ? ಇನ್ನು ನೆಕ್ಸ್ಟ್ ಡಿ, 371D. D ಬಂದ್ರೆ ಯಾವ್ದ್ರಿ? ಆಂಧ್ರ ಪ್ರದೇಶ. ಯಾವುದು? ಆಂಧ್ರ ಪ್ರದೇಶ. ಇಲ್ಲಿ ನಾ ಏನು ಮಾಡ್ತಂದ್ರಪ್ಪ ಅಂದ್ರ, ಡಿಲಿಂದ ಏನು ಮಾಡ್ತೀನಿ? ಧೈರ್ಯ ಅಥವಾ ದಮ್ ಅಂತ ತಗೊಳ್ತೇನೆ ರೀ. ಧೈರ್ಯ ಅಥವಾ ದಮ್.
371D ಮತ್ತು 371E ಎರಡು ಒಂದಕ್ಕೊಂದು ರಿಲೇಟೆಡ್ ಅದಾವ್ರಿ. ಅದಕ್ಕೋಸ್ಕರ ಅಂದ್ರೆ ಎರಡು ಆಂಧ್ರ ಪ್ರದೇಶಕ್ಕೆ ಸಂಬಂಧಪಡ್ತಾವು. ಅದಕ್ಕೋಸ್ಕರ ಇದನ್ನು ಇಲ್ಲೇ ಇಲ್ಲೇ ಎರಡು ಕ್ಲಿಯರ್ ಮಾಡ್ಕೊಂಬಿಡೋಣ. ಡಿಲಿಂದ ಏನು ಮಾಡ್ತೀನಿ? ಧೈರ್ಯ ತಗೊಳ್ತೀನಿ ಅಥವಾ ದಮ್ಮು ತಗೊಳ್ತೀನಿ. ದಮ್ ಅಂದ್ರೆ ಇದು ಅಂತೀವಿ ನಾವು. ದಮ್ ಅಂದ್ರ ಇದು. ಡಿಲಿಂದ ದಮ್, ದಮ್ ಅಂದ್ರ ಅಂದ್ರ ಅಂದ್ರಪ್ಪ ಅಂದ್ರೆ ಆಂಧ್ರ. ಇದು ಇಲ್ಲಿ ಬರ್ತ್ರಿ. ಈ ಅಂದ್ರಪ್ಪ ಅಂದ್ರ ಆಂಧ್ರ ಪ್ರದೇಶದ ಕೇಂದ್ರೀಯ ವಿಶ್ವವಿದ್ಯಾನಿಲಯ. ಆಂಧ್ರ ಪ್ರದೇಶದ ಕೇಂದ್ರೀಯ ವಿಶ್ವವಿದ್ಯಾನಿಲಯ ನೋಡ್ರಿ. ಕೇಂದ್ರೀಯ ವಿಶ್ವವಿದ್ಯಾನಿಲಯದಲ್ಲಿ, ಎಕ್ಸ್ಪೆಷಲಿ ಆಂಧ್ರ ಪ್ರದೇಶದ ಕೇಂದ್ರೀಯ ವಿಶ್ವವಿದ್ಯಾನಿಲಯದಲ್ಲಿ ರ್ಯಾಗಿಂಗ್ ಮಾಡೋಕ್ಕೂ ದಮ್ಮು ಬೇಕ್ರಿ. ಏನು ಬೇಕ್ರಿ? ದಮ್ಮು ಬೇಕು. ಸೊ ದಮ್ ಅಂದ್ರ ಇದು, ಡಿ ಫಾರ್ ದಮ್. ಈ ಬಂದ್ರಪ್ಪ ಅಂದ್ರ ಇದೇ ಆಂಧ್ರ ಪ್ರದೇಶದ ಕೇಂದ್ರೀಯ ವಿಶ್ವವಿದ್ಯಾನಿಲಯ. ಅಲ್ಲಿ ಏನು ಮಾಡಕ್ರಿ? ರ್ಯಾಗಿಂಗ್ ಮಾಡಕ್ಕೆ ದಮ್ ಬೇಕು. ಓಕೆನಾ? ನೆನಪಿಡಕ್ಕೆ ಇಷ್ಟೇ ಟ್ರಿಕ್. ಡೈರೆಕ್ಟು ದಮ್ ಅಂದ್ರ ಇದು ಅಂತ ನೆನಪಿಟ್ಬಿಡ್ರಿ. ದಮ್ ಅಂದ್ರ ಅಂದ ತಕ್ಷಣನ ಇದು ಬರ್ತಲ್ರಿ. ಇದು ಈ ಅಂದ್ರಪ್ಪ ಅಂದ್ರೆ ಇದು. ಇಲ್ಲಿ ಆಂಧ್ರ ಪ್ರದೇಶ, ಇಲ್ಲಿ ಆಂಧ್ರ ಪ್ರದೇಶದ ಕೇಂದ್ರೀಯ ವಿಶ್ವವಿದ್ಯಾನಿಲಯ. ಓಕೆನಾ? ಇದು ಅರ್ಥ ಅನ್ಕೊಳ್ತೀನಿ ರೀ. ಯಾವುದೇ ರೀತಿಯ ಕನ್ಫ್ಯೂಷನ್ ಬ್ಯಾಡ್ರಿ. ಫಸ್ಟ್ ಏನು ಮಾಡ್ತ ನಾನು? 371D, ಡಿಲಿಂದ ಏನು ತೊಗೊಳ್ತೀನಿ? ಧೈರ್ಯ ತೊಗೊಳ್ತೀನಿ ಅಥವಾ ದಮ್ಮು ತೊಗೊಳ್ತೀನಿ. ದಮ್ ಅಂದ್ರ, ದಮ್ ಅಂದ್ರ ಧೈರ್ಯ ಅಂದ್ರ. ಸೊ ಧೈರ್ಯಲಿಂದ ಅಂದ್ರ ಆಂಧ್ರ ಪ್ರದೇಶ ಬಂತು. ಇದು ಇಲ್ಲಿಂದ ಇದ ಆಂಧ್ರ ಪ್ರದೇಶದಾಗ ಇರ್ತಕ್ಕಂಥ ಕೇಂದ್ರೀಯ ವಿಶ್ವವಿದ್ಯಾನಿಲಯ. ಇಷ್ಟೇ ಸಿಂಪಲ್. ಓಕೆ ರೀ. ನೆಕ್ಸ್ಟ್ ರೀ ಎಫ್. ಯಾವ್ದ್ರಿ? ಎಫ್, 371F, Sikkim. ಯಾವ್ದ್ರಿ? ಸಿಕ್ಕಿಂ. ಇಲ್ಲೇನು ಮಾಡ್ತ ನಾನು? ಎಫ್ ಅಂದ್ರ ಫೈಲ್ ತೊಗೊಳ್ತೀನಿ. ಫೈಲ್ ಡಾಕ್ಯುಮೆಂಟ್ ಆಗಿರ್ತಲ್ರಿ, ಫೈಲ್. ಫೈಲ್ ಸಿಕ್ತಾ ಅಂತೀವಿ. ಸಿಕ್ಕಿಂ ಫೈಲ್ ಸಿಕ್ತಾ, ಆ ಫೈಲ್ ಇಟ್ಟಿದ್ನಲ್ಲ ಅಲ್ಲಿ ಸಿಕ್ತಾ. ಓಕೆನಾ? ಎಫ್ ಫಾರ್ ಫೈಲ್, ಫೈಲಿಂದ ಆ ಫೈಲ್ ಸಿಕ್ತಾ ಅಂತೀವಿ. ಸೊ ನಮ್ಗೆ ಸಿಕ್ಕಿಂ ನೆನಪಿಳುತ್ತಲ್ರಿ. ಏನಾರ ಇಲ್ಲಿ ಏನಾರ ಬೇರೆ ಮಾಡಾಕತ್ತೀವನ್ರಿ ನಾವು? ಏನಿಲ್ಲಲ್ಲ, ಆ ಒಂದು ಇದ್ರೊಳಗನ ನೋಡಾಕತ್ತೀವಿ. ಓಕೆನಾ? ಇನ್ನು ನೋಡ್ರಿ, 371G. ಯಾವ್ದ್ರಿ? 371G. G ಬಂದ್ರೆ ಯಾವ್ದ್ರಿ? ಮಿಜೋರಾಂ. ಯಾವುದು? ಮಿಜೋರಾಂ. ಇದನ್ನ ಯಾವ್ದು ನೆನ್ಪಿಡ್ತೀವಿ ಅಂದ್ರೆ ನಾವು ಜಿಮ್ಮಿ ಅಂತ ಕೇಳ್ಯಾರ. ಜಿಮ್ಮಿ, ಕೆಲವೊಂದು ನಾಯಿಗಳಿಗೆ ಅಥವಾ ಏನು ಹೆಸರು ಇಟ್ಟಿರ್ತೀರಿ, ಜಿಮ್ಮಿ, ಏ ಬಾ ಜಿಮ್ಮಿ, ಜಿಮ್ಮಿ ಜಿಮ್ಮಿ ಅಂತೀವಿ. ಸೊ ಜಿಲಿಂದ ಜಿಮ್ಮಿ ಮುಗೀತು, ಕಲಾಸ್, 1 ಮಾರ್ಕ್ಸ್. ಜಿಮ್ಮಿ, ಏ ಬಾ ಜಿಮ್ಮಿ, ಕೂಡ್ ಜಿಮ್ಮಿ, ಎದ್ದೇಳು ಜಿಮ್ಮಿ, ಹೌದಲ್ಲ? ಎಚ್ ರೀ, 371H. H ಬಂದ್ರಪ್ಪ ಅಂದ್ರೆ ಯಾವ್ದ್ರಿ? ಅರುಣಾಚಲ ಪ್ರದೇಶ. ಯಾವುದು? ಅರುಣಾಚಲ ಪ್ರದೇಶ. ಎಚ್ ನಾವು ಯಾವ ರೀತಿ ಬರಿತೀವಿ ರೀ? ಕನ್ನಡದ ಬರ್ದ್ರಪ್ಪ ಅಂದ್ರೆ ಎಚ್ ಹಿಂಗೆ ಬರ್ತೀವಿ. ಎಚ್ ಎಚ್, ಹೌದಲ್ಲ? ಎಚ್ ಹಿಂಗೆ ಈ ಥರ ಬರ್ದಿರ್ತೀವಿ ನಾವು, ಓಕೆನಾ? ಅರುಣ ಅಂದ್ರೆ ಯಾರ್ರಿ? ಅರುಣ, ಅರುಣ ಅಂದ್ರೆ ಸೂರ್ಯ. ಸೂರ್ಯಾಗ ನಾವು ಅರುಣ ಅಂತ ಕರಿತೀವಿ, ಹೌದಲ್ರಿ? ಈ ಎಚ್ ಸೂರ್ಯ ಬಂದ ತಕ್ಷಣ ಏನಾಗ್ತೀವಿ ರೀ? ಎಚ್ಚರ ಹಾಕಿವಿ. ಏನಾಕಿವಿ? ಎಚ್ಚರ ಹಾಕಿವಿ. ಎಚ್ಚಲಿಂದ ಎಚ್ಚರ. ಅರುಣ ಬಂದ್ರಪ್ಪ ಅಂದ್ರೆ ಎಚ್ಚರ, ಎಚ್ಚರ, ಇಷ್ಟೇ ಸಿಂಪಲ್. ಇನ್ನು ಆಯ್ ರೀ, 371 I. I ಬಂದ್ರಪ್ಪ ಅಂದ್ರೆ ಯಾವ್ದು ರೀ? ಗೋವಾ. ಯಾವುದು? ಗೋವಾ. ಆಯ್ ಅಂದ್ರಪ್ಪ ಅಂದ್ರೆ ಏನು ನೆನ್ಪಿಡ್ಬೇಕು ನಾವು? ಇನ್ಕಮ್ ನೆನ್ಪಿಡ್ಬೇಕು. ಇನ್ಕಮ್ ಜಾಸ್ತಿ ಇದ್ರಪ್ಪ ಅಂದ್ರೆ ನಾವು ಖರ್ಚು ಮಾಡಕ್ಕೆ ಗೋವಾಕ್ಕೆ ಹೋಗೇ ಹೋಗ್ತೀವಿ ರೀ, ಹೌದಲ್ಲ? ಮಜಾ ಮಾಡ್ಬೇಕು, ಗೋವಾಕ್ಕೆ ಹೋಗ್ತೀವಿ. ಹಂಗೆ ನೆನಪಿಡಲಿಲ್ಲ. ಐಜಿ ಮೆಂಟಾಲಿಟಿ ಮಾಡೋದನ್ನೇ ಐಜಿ ಟ್ರಿಕ್ ಅಂತ ಗೊತ್ತಿರುತ್ತೆ ನಮ್ಗೆ, ಈಶ್ವರಗಿರಿ ಟ್ರಿಕ್. ಆಯಿಲಿಂದ ಈಶ್ವರಗಿರಿ ಅಂದ್ರೆ ಗೋವಾ, ಹಿಂಗೆ ನೆನಪಿಡ್ರಿ. ಐಜಿ ಟ್ರಿಕ್ಕ ನೆನಪಿಡ್ರಿ, ಐಜಿ ಟ್ರಿಕ್ಕ ನೆನಪಿಡ್ರಿ. ಅಥವಾ ಇನ್ಕಮ್ ಖರ್ಚು ಮಾಡಕ್ಕೆ ನಾವು ಗೋವಾ ಹೋಗ್ತೀವಿ, ಹಿಂಗೆ ನೆನಪಿಡ್ರಿ, ನಿಮ್ಮ ಇಷ್ಟ ಅದು, ಓಕೆನಾ? ನೆಕ್ಸ್ಟ್ ರೀ 371J. ಯಾವುದು? 371J. J ಬಂದ್ರಪ್ಪ ಅಂದರೆ ಕಲ್ಯಾಣ ಕರ್ನಾಟಕ ನಮ್ಮದು. ಯಾವುದು? ಎಚ್ಗೆ ಹೈದರಾಬಾದ್ ಕರ್ನಾಟಕ. ಇದೆಲ್ಲರಿಗೂ ಗೊತ್ತಿರ್ತೈತಿ. ಈ ಯಾಕಂದ್ರಪ್ಪ ಅಂದ್ರೆ ನಾವು ಕರ್ನಾಟಕದಲ್ಲಿ ಇದೀವಿ ಅಂದಮೇಲೆ ಇಷ್ಟು ಗೊತ್ತಿರೋದಷ್ಟೇನು ಕಾಂಪಿಟೇಟಿವ್ ಫೀಲ್ಡ್ನಾಗ ಇರಲ್ಲ ನಾವು. ಹಂಗೂ ನೆನಪಿಳಿಲ್ಲಪ್ಪ ನೋಡ್ರಿ, ಹೈದರಾಬಾದ್ ಕರ್ನಾಟಕ ಅಥವಾ ಕಲ್ಯಾಣ ಕರ್ನಾಟಕ ಯಾರು ಹೊಂದಿರ್ತಾರೋ ರಿಸರ್ವೇಷನ್, ಅವರಿಗೆ ಜಾಬ್ಗಳು ಜಲ್ದಿ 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 ಆಗ್ತಾವೆ. ಜಲಿಂದ ಜಲ್ದಿ ಜಲ್ದಿ ಕಲ್ಯಾಣ ಕರ್ನಾಟಕ ಹೊಂದಿದ್ರಪ್ಪ ಅಂದ್ರೆ, ಆ ಒಂದು ಸರ್ಟಿಫಿಕೇಟ್ ಹೊಂದಿದ್ರಪ್ಪ ಅಂದ್ರೆ ಜಲ್ದಿ ಜಲ್ದಿ, ಓಕೆನಾ? ನಿಮ್ಮ ಇಷ್ಟ ಅದು, ಹೆಂಗಾರು ನೆನಪಿಡ್ರಿ. ಒಟ್ಟು ನಮಗೇನು ಬೇಕು? ಒಂದು ಮಾರ್ಕ್ಸ್ ಬೇಕು, ಓಕೆನಾ? ಅರ್ಥ ಆತ ಅನ್ಕೊಳ್ತೀನಿ. ಫಸ್ಟ್ ಏನು ಮಾಡಬೇಕು? ಇವು ನೆನ್ಪಿಡ್ಬೇಕು. ಏಲಿಂದ ಏನಾಗ ಬಾಯಿಲಿ ಅಂತೀವಿ, ಬಿಲಿಂದ ಬ್ರಹ್ಮಪುತ್ರ ನದಿ ನೆನಪಿಟ್ಟಿವಿ, ಸಿಲಿಂದ ಮಣಿಪುರ, ಸಿ ಮಣಿಪುರ ನೋಡೊಂದು ನೆನಪಿಟ್ಟಿವಿ, ಡಿಲಿಂದ ಧೈರ್ಯ ಅಂದ್ರ ಇದೊಂದು ನೆನಪಿಟ್ಟಿವಿ, ಡಿಲಿಂದ ಇಲಿಂದ್ರಪ್ಪ ಅಂದ್ರೆ ಅದ ಆಂಧ್ರದೊಳಗೆ ಕೇಂದ್ರೀಯ ವಿಶ್ವವಿದ್ಯಾನಿಲಯದ ಬಗ್ಗೆ ನೆನಪಿಟ್ಟಿವಿ, ಎಫ್ ಅಂದ್ರಪ್ಪ ಅಂದ್ರೆ ಫೈಲ್ ನೆನಪಿಟ್ಟಿವಿ, ಫೈಲ್ ಸಿಕ್ತಾ ನಿನಗೆ, ಆ ಫೈಲ್ ಇಟ್ಟಿದ್ದೆಲ್ಲ ಸಿಕ್ತಾ ಅಂತೀವಿ. ಜಿಲಿಂದ ಜಿಮ್ಮಿ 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 ಬಾಯ್ ಜಿಮ್ಮಿ ಅಂತೀವಿ. ಎಚ್ ಬಂದ್ರಪ್ಪ ಅಂದ್ರೆ ಅರುಣಾಚಲ ಪ್ರದೇಶ, ಅರುಣ ಬಂದ್ರಪ್ಪ ಅಂದ್ರೆ ಎಚ್ಚರ ಹಾಕಿವಿ, ಎಚ್ಚರ ಅರುಣ ಮುಗೀತು. ಆಯ್ ಬಂದ್ರಪ್ಪ ಅಂದ್ರೆ ಇನ್ಕಮ್ ಇದ್ರಪ್ಪ ಅಂದ್ರೆ ಖರ್ಚು ಮಾಡಕ್ಕೆ ಎಲ್ಲಿ ಹೋಕ್ಕಿವಿ? ಗೋವಾಕ್ಕೆ ಹೋಕ್ಕಿವಿ. ಅದನ್ನು ಬೇಡ, ಐಜಿ ಟ್ರಿಕ್ ನೆನಪಿಡ್ರಿ. ಐಜಿ ಟ್ರಿಕ್ ಬಗ್ಗೆ ಕಾಂಪಿಟೇಟಿವ್ ಫೀಲ್ಡ್ ಇರೋ ಎಲ್ಲರಿಗೂ ಗೊತ್ತಿರ್ತೈತಿ, ಓಕೆನಾ? 2 line method. ಇನ್ನು ಜೆ ಬಂದ್ರಪ್ಪ ಅಂದ್ರೆ ಯಾವ್ದ್ರಿ? ಜಲ್ದಿ ಜಲ್ದಿ ಏನಾಗ್ತೈತಿ? ಜಾಬ್ ಆಗುತ್ತಾ. ಯಾವ್ದಿದ್ರ? ಹೈದರಾಬಾದ್ ಕರ್ನಾಟಕ ಇದ್ರ, ಓಕೆನಾ? ಇದು ಅರ್ಥ ಅನ್ಕೊಳ್ತೀನಿ. ಇನ್ನು ಹೈದರಾಬಾದ್ ಕರ್ನಾಟಕದಲ್ಲಿ ಬರ್ತಕ್ಕಂಥ, ನಾನು ಕಲ್ಯಾಣ ಕರ್ನಾಟಕದಲ್ಲಿ ಬರ್ತಕ್ಕಂತಹ ಜಿಲ್ಲೆಗಳನ್ನು ಯಾವ ರೀತಿ ನೆನಪಿಡ್ಬೋದು ಅಂತೇಳಿ ಮುಂದಿನ ವಿಡಿಯೋದಲ್ಲಿ ನೋಡಂಬ್ರಿ. ಸ್ವಲ್ಪ ಪರ್ಸ್ನಲ್ ಕೆಲಸ ಇರೋದಕ್ಕೋಸ್ಕರ ನಾನು ಊರಲ್ಲಿ ಇದ್ದಿಲ್ಲ ರೀ, ಓಕೆನಾ? ಅದಕ್ಕೋಸ್ಕರ ಕ್ಲಾಸ್ ಮಾಡೋಕ್ಕಾಗಲಿಲ್ಲ. ಎಲ್ಲರಲ್ಲಿ ಮೊಟ್ಟ ಮೊದಲ ಬಾರಿಗೆ ಕ್ಷಮಾಪಣೆ ಕೇಳ್ತೀನಿ ರೀ. ಸ್ವಲ್ಪ ರೆಗ್ಯುಲರಾಗಿ ಕ್ಲಾಸ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ ರೀ. ನಾನು ಮನೆಯಲ್ಲಿದ್ದರೆ ಡೈಲಿ ಅಟ್ಲೀಸ್ಟ್ ಒಂದು ವೀಡಿಯೋ ಮಾಡೇ ಮಾಡ್ತೀನಿ. ನನ್ನ ತಲೆಯಲ್ಲಿ ಅದೇ ಇರ್ತೈತಿ, ಕ್ಲಾಸ್ ಮಾಡಬೇಕು, ಏನಾದರೂ ಹೊಸ್ದಾಗಿ ಹೇಳ್ಬೇಕು, ಕ್ರಿಯೇಟಿವ್ ಆಗಿ ಥಿಂಕ್ ಮಾಡಬೇಕು ಅನ್ನೋದು ಇರ್ತೈತಿ. ಸೊ ಬೇರೆ ಬೇರೆ ಕೆಲಸ ಇದ್ದು ರೀ, ಓಕೆನಾ? ಅದಕ್ಕೋಸ್ಕರ ನಾನು ಊರಲ್ಲಿ ಇದ್ದಿಲ್ಲ, ಸರಿಯಾಗಿ ವೀಡಿಯೋ ಮಾಡೋಕ್ಕಾಗಿಲ್ಲ, ಕ್ಲಾಸ್ ಮಾಡೋಕ್ಕಾಗಿಲ್ಲ. ಮೊಟ್ಟ ಮೊದಲು ಎಲ್ಲರಿಗೆ ಕ್ಷಮಾಪಣೆ ಕೇಳ್ತೀನಿ. ಎಲ್ಲರೂ ಚೆನ್ನಾಗಿ ಸ್ಟಡಿ ಮಾಡಕತ್ತೀರಿ ಅಂದ್ಕೊಳ್ತೀನಿ. ಎಲ್ಲರೂ ಚೆನ್ನಾಗಿ ಓದ್ರಿ. ನೆಕ್ಸ್ಟ್ ನಮ್ಮ ನಿಮ್ಮ ಏನ್ರಿ dream job KSP, Karnataka State Police, ಇನ್ನೇನು ಕೆಲವೇ ಕೆಲವು ದಿನಗಳಲ್ಲಿ ನೋಟಿಫಿಕೇಶನ್ ಆಗೇ ಆಗುತ್ತೆ ರೀ. ಆ ನೋಟಿಫಿಕೇಷನಲ್ಲಿ ಎಲ್ಲರೂ ಕೂಡ ಇರಲೇಬೇಕು ನಾವು, ಓಕೆನಾ? ಓಕೆ, ಎಲ್ಲರಿಗೂ ಆಲ್ the best. ಚೆನ್ನಾಗಿ ಓದ್ರಿ. ಆಮೇಲೆ ಓದೋ ಟೈಮ್ನಾಗ ಸೊ ಫ್ರೀ ಮೈಂಡ್ ಇರಲ್ರಿ. ನಾನು ಭಾಳ ನಮ್ಮ ಎಲ್ಲ ಫ್ರೆಂಡ್ಸ್ನ ಅಥವಾ ನಾನು ಭಾಳ ಕಡೆ ಲೈಬ್ರರಿ ಹೋದವ ನೋಡ್ತಿರ್ತೀನಿ. ಹತ್ತತ್ತು ನಿಮಿಷಕ್ಕೆ ಹತ್ತತ್ತು ನಿಮಿಷಕ್ಕೆ ನೋಟಿಫಿಕೇಷನ್ ನೋಡ್ತೀರಿ, ಬೇಸರ ತಕ್ಷಣ ಇನ್ಸ್ಟಾಗ್ರಾಮ್ ಯೂಸ್ ಮಾಡ್ತೀರಿ. ಆಮೇಲೆ ಸಾಕಪ್ಪ ಸಾಕು, ಈ ಬುಕ್ಕ ನನಗೆ ಬುಕ್ಕ ತೆಗೆದಿಟ್ಬಿಡಮ್ಮ, ಒಂದು ಯಾವುದೋ ಮ್ಯಾರಥಾನ್ ಕ್ಲಾಸ್ ಕೇಳಿಬಿಡಮ್ಮ, ಆ ಒಂದು ಟಾಪಿಕ್ಗೆ ಮುಗಿದೋಗ್ಬಿಡ್ತೈತಿ ಅಂತಂದೇಳಿ ಮ್ಯಾರಥಾನ್ ಕ್ಲಾಸ್ ಕೇಳಕ್ಕೆ ಸ್ಟಾರ್ಟ್ ಮಾಡ್ತೀರಿ, ಹೌದಲ್ರಿ? ಅದನ್ನ ಹೆಂಗೆ ಮಾಡ್ತೀರಿ ನೀವು? ಸುಮ್ಮನೆ ಕೇಳ್ತೀರೇನು? 1xನಾಗ 2xನಾಗ ಹಿಂಗೋ ಅದು ಸ್ಪೀಡ್ ಇಟ್ಟು ಕೇಳ್ತಿರ್ತೀರಿ, ಹೌದಲ್ರಿ? ನಾನೇನು ಹೇಳಕ್ಕೆ ಬಂದೀನಿ ಅಂದ್ರಪ್ಪ ಅಂದ್ರೆ, ಓದಾಕತ್ತೀರಾ ಪ್ರಾಂಪ್ಟಾಗಿ ಓದ್ರಿ, ಎಂಜಾಯ್ ಮಾಡಾಕತ್ತೀರಾ ಪ್ರಾಂಪ್ಟಾಗಿ ಎಂಜಾಯ್ ಮಾಡಿ, ಅದಕ್ಕಾರ ಸ್ಟಿಕನ್ ಇರ್ರಿ. ಸ್ವಲ್ಪ ಒಟ್ಟು ಲಕ್ಷಾಂತರ ಇರಲಿ. ಯಾವುದೇ ಕಾರಣಕ್ಕೂ ಓದೋ ಟೈಮ್ನಾಗ ಮೊಬೈಲ್ ಮಾತ್ರ ಯೂಸ್ ಮಾಡಬೇಡ್ರಿ. ಮೊಬೈಲ್ ಭಾಳ ಅಂದ್ರೆ ಭಾಳ ಇದೆ ಇದು. ನಾನು ಜಾಬ್ ಆಗೋರು ಕೂಡ ನಾನು ಮೊಬೈಲ್ ವಾಟ್ಸಪ್ ಕೂಡ ಹಾಕ್ಕೊಂಡಿದ್ದಿಲ್ಲ. ಇವನ್ ನನಗೆ ಇನ್ಸ್ಟಾಗ್ರಾಮ್ ಹೆಂಗೆ ಯೂಸ್ ಮಾಡೋಕೆ ಅನ್ನೋದು ಗೊತ್ತಿಲ್ಲ ನನಗೆ ಅಷ್ಟದ. ಇವನ್ ನಾನು 2-3 ವೀಡಿಯೋ ಅಪ್ಲೋಡ್ ಮಾಡಿದ್ದೀನಿ, ವಾಪಸ್ ಹಾಕ್ಬೇಕನ್ನೋದು ಹೆಂಗೆ ಅದು ಹಂಗೆ ಅನಿಸ್ತದೆ. ಯಾಕಂದ್ರೆ ಅದಕ್ಕೆ ನಾವು ಅಡಿಕ್ಟ್ ಆಗಿರಲ್ಲ, ನಮ್ಗೆ ಸಡನ್ನಾಗಿ ಆ ಒಂದು ಇದಕ್ಕೆ ಜಲ್ದಿ ಮೈಂಡ್ ಇದಾಗಲ್ಲ, ಓಕೆನಾ? ನೀವು ಅಷ್ಟೇ ಜಾಬ್ ಆಗೋವರೆಗೂ ಕೂಡ ಇದು ನಂದಲ್ಲ ಅಂತಂದೇಳಿ ಒಂದು ಸ್ವಲ್ಪ ದೂರ ಇರ್ರಿ, ಓಕೆನಾ? ಅವಾಯ್ಡ್ ಮಾಡಿರಿ ಮೊಬೈಲ್ನ. ಓದುವ ಟೈಮ್ನಲ್ಲಿ ಮೊಬೈಲ್ ಮಾತ್ರ ಹತ್ರ ಇಟ್ಕೊಳ್ಳೋ ಬೇಡ್ರಿ. ಅದು ಭಾಳ ಅಂದ್ರೆ ಭಾಳ. ಇನ್ನೊಂದು ಮೈಂಡಿಗೆ ಏನು ಅನ್ನಿಸ್ಬಿಡ್ತಂದ್ರೆ, ಇಷ್ಟೊತ್ತು ಓದಿಬಿಟ್ಟೀನಿ, ಒಂದು 10 ನಿಮಿಷ ರೆಸ್ಟ್ ಮಾಡಮ್ಮ. ರೆಸ್ಟ್ ಮಾಡೋದಕ್ಕೋಸ್ಕರ ಅಥವಾ ನಮ್ಮ ಒಂದು ಇದನ್ನ ಏನು ಮೈಂಡ್ ಕೂಲ್ ಮಾಡಮ್ಮ, ಕೂಲ್ ಆಗಮ್ಮ ಅಥವಾ ಮೈಂಡ್ ಕೂಲ್ ಆಗಲಿ ಅಂತಂದೇಳಿ ನಾವೇನು ಮಾಡ್ತೀವಿ, ರೀಲ್ಸ್ ನೋಡೋಕೆ ಸ್ಟಾರ್ಟ್ ಮಾಡ್ತೀವಿ ರೀ, ಹೌದಲ್ರಿ? ಇವನ್ನ ನಾವು ಲೈಬ್ರರಿಲಿದ್ದಾಗ ನಾವು ಅದೇ ಮಾಡೀವಿ. ನೀನು ನಾನಿಲ್ಲಿ ದೊಡ್ಡ ಸಾಚ ಅಂತ ಏನು ಹೇಳಕತ್ತಿಲ್ಲ ಮುಂದೆ. ಆದ್ರೆ ಅದರಿಂದ ಇಷ್ಟು ಏನಾಗುತ್ತಂದ್ರೆ ಅದೇ ತಲೆಯಾಗ ಓಡ್ತದ್ರಿ, ಅದೇ ತಲೆಯಾಗ ಓಡೋದು. ವಾಪಸ್ ನಾವು ಅದ್ರ ಬಗ್ಗೆನೇ ಥಿಂಕ್ ಮಾಡ್ತಿರ್ತೀವಿ. ಆಮೇಲೆ ಅಲ್ಲಿ ಏನು ಓದಿವಿ ಅನ್ನೋದು ನಮಗೆ ಗೊತ್ತಾಗಲ್ಲ. ಹಿಂಗೆಲ್ಲ ಆಗ್ತಿರ್ತಾವ್ರಿ. ಓಕೆ, ಇರಲಿ, ಅದೇ ರಾಗ ಅದೇ ಹಾಡು ಅದೇ ಪುರಾಣ ಬೇಡ. ನೀವು ನಿಮ್ಮ ಗುರಿ ಏನು ಅನ್ಕೊಂಡು ಈ ಒಂದು ಫೀಲ್ಡಿಗೆ ಬಂದಿರಿ, ಏನು ಸಾಧಿಸ್ಬೇಕಂತ ನೀವು ಅನ್ಕೊಂಡಿರಿ, ಅದು ಅಷ್ಟೇ ಲಕ್ಷ್ಯ ಇರಲಿ. ನಿಮ್ಮ ಬಗ್ಗೆ ಯಾರು ಏನೇ ಮಾತಾಡಲಿ, ನಿಮ್ಮ ಮೇಲೆ ನಂಬಿಕೆ ಯಾರು ಇಟ್ಟಿರ್ತಾರೆ ನೋಡ್ರಿ, ಅವ್ರ ನಂಬಿಕೆ, ಅವ್ರು ನಿಮ್ಮ ಮೇಲೆ ನಂಬಿಕೆ ಕಳೆದುಕೊಳ್ಳೋ ಮುಂಚೆನ ಲೈಫಲ್ಲೇ ಸೆಟ್ಲ್ ಆಗ್ರಿ, ಜಾಬ್ ತಗೊಳ್ರಿ ಅಷ್ಟೇ. ಅವರೇನು ನಿಮ್ಮ ಮೇಲೆ ನಂಬಿಕೆ ಕಳ್ಕೊಳ್ಳಲ್ಲ, ಆದ್ರೆ ಸಾಕಪ್ಪ, ಇಷ್ಟು ದಿನ ಟ್ರೈ ಮಾಡಿಯಾ, ಇಷ್ಟು ದಿನ ಓದಿಯಾ, ಇಷ್ಟು ದಿನ ನಾವು ಓದಿಸೀವಿ, ನಮ್ಮಿಂದ ಇನ್ನಾಗಲ್ಲ ಅಂತ ಒಂದು ಮಾತು ಅವ್ರ ಬಾಯಿಂದ ಬರೋದಕ್ಕಿಂತ ಮುಂಚೆನ ನೀವು ಒಂದು ಜಾಬ್ ತಗೊಳ್ರಿ, ಇಷ್ಟೇ ನಾನು ನಿಮ್ಮಲ್ಲಿ ಕೇಳ್ಕೊಳ್ಳೋದು. ಓಕೆ, ಇರಲ್ರಿ, ಎಲ್ಲರಿಗೂ all the best, thank you very much. Okay, ಇವು ಟ್ರಿಕ್ ನೆನಪು ಉಳಿತೀವಿ ಅಂತ ಅನ್ಕೊಳ್ತೀನಿ. ನಾನು ನೆಕ್ಸ್ಟ್ ನೋಡಿರಿ ಯಾವ್ಯಾವ ನಿಮ್ಗೆ ಸೂಪರ್ ಟ್ರಿಕ್ ಅಂತ ಪ್ಲೇಲಿಸ್ಟ್ ಬಂತಲ್ಲ, ಅವೆಲ್ಲ ನೋಡ್ರಿ. ನಾನು ಸ್ಟಡಿ ಮಾಡುವಾಗಲೂ ಕೂಡ ಅಷ್ಟು ನಾನು ಮಾಡಿದ್ದಿಲ್ಲ ರೀ. ಇದು ಫಸ್ಟ್ ಆಫ್ ಆಲ್ ನಿಮ್ಗೆ ಹೇಳ್ತೀನಿ, ಯೂಟ್ಯೂಬ್ಗೆ ಬಂದ ಮೇಲೆ ನಾನು ಸೂಪರ್ ಟ್ರಿಕ್ ನನ್ನಲ್ಲಿ ಐತೆ ಅನ್ನೋದು ನನಗೆ ಗೊತ್ತಾಗಿದ್ದು. ಅವಾಗೊಂದು ಅವಾಗೊಮ್ಮೆ ಅವಾಗೊಮ್ಮೆ ಮಾಡ್ತಿದ್ದೆ, ಆದರೆ ಈ ಪರ್ಯಾಗಿ ನಾನು ಟ್ರಿಕ್ಸ್ ಮಾಡಿಲ್ಲ ರೀ. ನನಗೂ ಇವು ಹೊಸಾದಿದೆ ಎಲ್ಲ. ಓಕೆನಾ, ನೋಡಂಬ್ರಿ, ನಿಮ್ಮೊಂದಿಗೆ ನಾನಿರ್ತೀನಿ, ನನ್ನೊಂದಿಗೆ ನೀವಿರಿ ಅಂತ ಹೇಳ್ತಾ ಈ ವಿಡಿಯೋನ ಈ ಕ್ಲಾಸ್ ಮುಗಿಸಂಬ್ರಿ. ಎಲ್ಲರಿಗೂ thank you very much, all the best.
ಒಳ್ಳೆ ಗುಣ, ಒಳ್ಳೆ ನಡತೆ, ಒಳ್ಳೆ ಸಂಸ್ಕಾರ ಮನುಷ್ಯನ ನಿಜವಾದ ಶ್ರೀಮಂತ.